ನಮಸ್ಕಾರ. PPN ಅವರ ಪವರ್ ಆಫ್ ಏನ್ಷಿಯಂಟ್ ವಿಸ್ಡಮ್ ಪುಸ್ತಕದ ಒಂದು ವಿಮರ್ಶೆಯನ್ನಾಧರಿಸಿ ಇವತ್ ನಾವೊಂದು ಕುತೂಹಲಕಾರಿ ವಿಷಯದ ಬಗ್ಗೆ ಮಾತಾಡೋಣ. ನೋಡಿ, ನಮ್ಮ ಇವತ್ತಿನ ಫಾಸ್ಟ್ ಪೇಸ್ಡ್ ಲೈಫ್ ಇದೆಯಲ್ಲ, ಅದ್ರಲ್ಲಿ ಎದುರಾಗೋ ಸವಾಲುಗಳಿಗೆ ಸಾವಿರಾರು ವರ್ಷಗಳ ಹಿಂದಿನ ಜ್ಞಾನನೇ ಉತ್ತರ ಕೊಡ್ಬೋದಾ? ಬನ್ನಿ, ಈ ಹುಡುಕಾಟ ಶುರು ಮಾಡೋಣ. ಈ ಪ್ರಶ್ನೆ ಇದೆಯಲ್ಲ, ಇದು ಇವತ್ತಿನ ದಿನಗಳಲ್ಲಿ ತುಂಬಾ ಜನರಿಗೆ ಕಾಡೋ ಒಂದು ಗೊಂದಲ. ದಿನವಿಡೀ ಓಡಾಟ, ಅದೆಷ್ಟೋ ಕೆಲ್ಸ, ಒಂದಿಲ್ಲೊಂದು ಟೆನ್ಷನ್ ಎಲ್ಲಾನೂ ಇರುತ್ತೆ. ಆದ್ರೆ ದಿನದ ಕೊನೆಗೆ ಏನೋ ಒಂಥರ ಖಾಲಿ ಖಾಲಿ ಅನಿಸೋ ಭಾವನೆ ಅಲ್ವಾ? ಇದು ತುಂಬಾ ಜನರಿಗೆ ಗೊತ್ತಿರೋ ಫೀಲಿಂಗ್. ನೋಡಿ, ನಮ್ಮ ಮಾಡರ್ನ್ ವರ್ಲ್ಡ್ ಇದು ಪ್ರಗತಿಯ ಬಗ್ಗೆ ದೊಡ್ಡ ದೊಡ್ಡ ಭರವಸೆ ಕೊಡುತ್ತೆ. ಟೆಕ್ನಾಲಜಿ ಎಷ್ಟೊಂದು ಮುಂದುವರೆದಿದೆ, ಲೈಫ್ ಸ್ಟೈಲ್ ಎಷ್ಟೊಂದು ಬದಲಾಗಿದೆ. ಆದ್ರೂ ಎಲ್ಲೋ ಒಂದು ಕಡೆ ಬ್ಯಾಲೆನ್ಸ್ ಮಿಸ್ ಆಗ್ತಿದೆ ಅನ್ಸಲ್ವಾ? ನಮ್ಮ ಲೈಫ್ನ ನಿಜವಾದ ಉದ್ದೇಶ ಏನು? ಕಷ್ಟ ಬಂದಾಗ ಧೈರ್ಯವಾಗಿ ಎದುರಿಸೋ ಶಕ್ತಿ ಎಲ್ಲಿಂದ ಬರುತ್ತೆ? ಈ ಥರದ ಪ್ರಶ್ನೆಗಳು ಇತ್ತೀಚೆಗೆ ಜಾಸ್ತಿ ಆಗ್ತಿವೆ. ಹಾಗಾದ್ರೆ ನಾವು ಎಲ್ಲಿ ಎಡವುತ್ತಿದ್ದೇವೆ? ನಮ್ಮ ಲೈಫ್ ಸ್ಟೈಲ್ನಲ್ಲಿ ನಮ್ಗೆ ಗೊತ್ತಿಲ್ಲದೆ ನಾವು ಮಾಡ್ತಿರೋ ಕೆಲವು ಸಾಮಾನ್ಯ ತಪ್ಪುಗಳನ್ನ ಮೊದಲು ನೋಡೋಣ. ಮೊದಲನೇ ತಪ್ಪು, ಎಲ್ಲದಕ್ಕೂ ಇನ್ಸ್ಟಂಟ್ ರಿಸಲ್ಟ್ ಬೇಕು ಅನ್ನೋದು. ಅಂದ್ರೆ ಆಳಕ್ಕಿಂತ ವೇಗಕ್ಕೆ ಹೆಚ್ಚು ಬೆಲೆ ಕೊಡೋದು. ಅದು ಆರೋಗ್ಯದ ವಿಷಯನೇ ಇರ್ಲಿ, ಸಂಬಂಧಗಳೇ ಇರ್ಲಿ ಅಥವಾ ಕರಿಯರ್ನಲ್ಲೇ ಇರ್ಲಿ, ಲಾಂಗ್ ಟರ್ಮ್ ಬೆಳವಣಿಗೆ ಬಗ್ಗೆ ಯೋಚಿಸೋದಕ್ಕಿಂತ ಶಾರ್ಟ್ಕಟ್ಗಳೇ ಜಾಸ್ತಿ ಬೇಕು. ಇದ್ರಿಂದ ಒಂದು ತಾತ್ಕಾಲಿಕ ಸಮಾಧಾನ ಸಿಗಬಹುದು ಅಷ್ಟೇ, ಆದ್ರೆ ನಿಜವಾದ ಆಳವಾದ ತೃಪ್ತಿ ಸಿಗೋದಿಲ್ಲ. ಇನ್ನೊಂದು ದೊಡ್ಡ ಮಿಸ್ಟೇಕ್ ಅಂದ್ರೆ ನಮ್ಮ ಬಗ್ಗೆ ನಾವೇ ಯೋಚನೆ ಮಾಡೋದನ್ನ, ಅಂದ್ರೆ ಆತ್ಮಾವಲೋಕನ ಮಾಡ್ಕೊಳ್ಳೋದನ್ನೇ ಮರ್ತುಬಿಟ್ಟಿರೋದು. ಲೈಫ್ ಯಾವಾಗ್ಲೂ ರೇಸ್ನಲ್ಲೇ ಇರುತ್ತೆ. ಒಂದಾದ್ಮೇಲೆ ಒಂದು ಕೆಲ್ಸ ಅಂತ ಓಡ್ತಾನೇ ಇರ್ತೀವಿ. ಈ ಗದ್ದಲದಲ್ಲಿ ನಮ್ಗೋಸ್ಕರ ನಾವು ಸಮಯನೇ ಕೊಡಲ್ಲ. ನಮ್ ಜೊತೆ ನಾವೇ ಮಾತಾಡ್ಕೊಳ್ದೇ ಹೋದ್ರೆ ನಮ್ ದಾರಿ ಯಾವುದು ಅಂತ ಹೇಗ್ ಗೊತ್ತಾಗತ್ತೆ ಹೇಳಿ? ನಮ್ಮ ಜೀವನ ಈಗ ಹೆಚ್ಚಾಗಿ ನಾಲ್ಕು ಗೋಡೆಗಳ ಮಧ್ಯೆ, ಇಲ್ಲಾಂದ್ರೆ ಸ್ಕ್ರೀನ್ಗಳ ಮುಂದನೆ ಕಳೆದು ಹೋಗ್ತಿದೆ ಅಲ್ವಾ? ಇದ್ರಿಂದ ಏನಾಗ್ತಿದೆ ಅಂದ್ರೆ ಪ್ರಕೃತಿ ಜೊತೆಗಿನ ನಮ್ಮ ಕನೆಕ್ಷನ್ ಕಟ್ಟಾಗ್ತಿದೆ. ಅಷ್ಟೇ ಅಲ್ಲ, ನಮ್ಮ ಸುತ್ತಮುತ್ತ ಇರೋ ಜನರ ಜೊತೆಗಿನ ನಿಜವಾದ ಬಾಂಧವ್ಯನೂ ಕಡಿಮೆ ಆಗ್ತಿದೆ. ಇದೇ ಅಲ್ವಾ ನಮ್ಮಲ್ಲಿ ಒಂಟಿತನ ಜಾಸ್ತಿ ಮಾಡ್ತಿರೋದು? ಮತ್ತೊಂದು ತಪ್ಪು ಅಂದ್ರೆ ಮೆಟೀರಿಯಲ್ ಸಕ್ಸಸ್ ಮೇಲೆ ನಾವಿಟ್ಟಿರೋ ಅತಿಯಾದ ನಂಬಿಕೆ. ಅಂದ್ರೆ ಯಶಸ್ಸು ಅಂದ್ರೆ ಏನು? ದೊಡ್ಡ ಮನೆ, ದುಬಾರಿ ಕಾರು, ದೊಡ್ಡ ಹುದ್ದೆ ಇದೆ ಅಂತ ಅನ್ಕೊಂಡಿದೀವಿ. ಆದರೆ ಇವುಗಳನ್ನೆಲ್ಲ ಸಂಪಾದಿಸೋ ಧಾವಂತದಲ್ಲಿ ಮನಸ್ಸಿನ ಶಾಂತಿ, ನಮ್ಮ ಆರೋಗ್ಯ, ನಮ್ಮ ಪ್ರೀತಿ ಪಾತ್ರರ ಜೊತೆಗಿನ ಸಂಬಂಧ ಇದೆಲ್ಲವನ್ನೂ ಕಡೆಗಣಿಸ್ತಾ ಇದ್ದೀವಿ. ಕೊನೆಯದಾಗಿ, ನಾವು ನಮ್ಮ ಹಿರಿಯರು ಕಲ್ಸ್ಕೊಟ್ಟ ಶಾಶ್ವತ ಮೌಲ್ಯಗಳನ್ನೇ ಮರಿತಿದ್ದೀವಿ. ತಾಳ್ಮೆ, ವಿನಯ, ಸೇವಾ ಮನೋಭಾವ, ಪ್ರಾಮಾಣಿಕತೆ, ಈ ಮೌಲ್ಯಗಳು ಸಾವಿರಾರು ವರ್ಷಗಳಿಂದ ನಮ್ಮ ಸಮಾಜಕ್ಕೆ ದಾರಿದೀಪ ಆಗಿದ್ವು. ಆದ್ರೆ ಇವತ್ತಿನ ಈ ಫಾಸ್ಟ್ ಪೇಸ್ಡ್ ಜಗತ್ತಿನಲ್ಲಿ ಇಂಥ ಮೌಲ್ಯಗಳಿಗೆಲ್ಲ ಜಾಗನೇ ಇಲ್ಲದಾಗಾಗಿದೆ.
ಇಲ್ಲಿಯವರೆಗೆ ನಾವು ಸಮಸ್ಯೆಗಳನ್ನ ನೋಡಿದ್ವಿ. ಆದ್ರೆ ಒಂದು ನಿಮಿಷ ಯೋಚನೆ ಮಾಡಿ, ನಾವು ಹುಡುಕ್ತಿರೋ ಪರಿಹಾರಗಳು ಏನಾದ್ರೂ ಕಾಲಾತೀತವಾಗಿದ್ರೆ? ಅಂದ್ರೆ ನಾವೀಗ ಹುಡುಕ್ತಿರೋ ಉತ್ತರಗಳು ಹೊಸದೇನೂ ಅಲ್ಲ, ಬದಲಿಗೆ ನಮ್ಮ ಇತಿಹಾಸದಲ್ಲೇ, ನಮ್ಮ ಪೂರ್ವಜರ ಜ್ಞಾನದಲ್ಲೇ ಈಗಾಗಲೇ ಅಡಗಿದ್ರೆ ಹೇಗಿರುತ್ತೆ? ಹೌದು, ಪರಿಹಾರ ಎಲ್ಲೋ ಹೊರಗಿಲ್ಲ, ನಮ್ಮಲ್ಲೇ ಇದೆ. ನಾವು ಮಾಡ್ಬೇಕಾಗಿರೋದು ಇಷ್ಟೇ, ನಮ್ಮ ಯೋಚನಾ ರೀತಿ ಮತ್ತು ನಮ್ಮ ಅಭ್ಯಾಸಗಳನ್ನ ಸ್ವಲ್ಪ ಬದಲಾಯಿಸ್ಕೊಳ್ಳೋದು. ಹಾಗಾದ್ರೆ ನಮ್ಮ ಜೀವನದಲ್ಲಿ ಒಂದು ದೊಡ್ಡ ಬದಲಾವಣೆ ತರಬಲ್ಲ ಕೆಲವು ಪ್ರಮುಖ ತತ್ವಗಳ ಬಗ್ಗೆ ಈಗ ಮಾತಾಡೋಣ. ನೋಡಿ, ಈ 5 ಹಂತಗಳು ನಾವು ಮಾಡಿದ ತಪ್ಪುಗಳನ್ನ ಸರಿಪಡಿಸ್ಕೊಳ್ಳೋಕೆ ಒಂದು ರೀತಿ ರೋಡ್ ಮ್ಯಾಪ್ ಇದ್ದಾಗೆ. ಇದು ಬರೀ ಅಭ್ಯಾಸಗಳನ್ನ ಬದಲಾಯಿಸೋದಲ್ಲ, ಬದಲಿಗೆ ನಮ್ಮ ಯೋಚನಾ ಕ್ರಮವನ್ನೇ ಬದಲಾಯಿಸೋದು. ಅಂದ್ರೆ ವೇಗದ ಬದಲು ಸ್ಥಿರತೆಗೆ, ಗದ್ದಲದ ಬದಲು ಶಾಂತಿಗೆ, ಮತ್ತೆ ಶಾರ್ಟ್ ಟರ್ಮ್ ಲಾಭದ ಬದಲು ಶಾಶ್ವತ ಮೌಲ್ಯಗಳಿಗೆ ಪ್ರಾಮುಖ್ಯತೆ ಕೊಡೋದು. ಇದೇ ಇದರ ಹಿಂದಿರೋ ಮೂಲ ಐಡಿಯಾ. ಸರಿ, ಇವೆಲ್ಲ ಕೇಳೋಕೆ ಚೆನ್ನಾಗಿದೆ. ಆದ್ರೆ ಇವೆಲ್ಲ ನಮ್ಮ ಡೈಲಿ ಲೈಫ್ಗೆ ಅಳವಡಿಸ್ಕೊಳ್ಳೋದು ಹೇಗೆ? ಬನ್ನಿ, ಅದಕ್ಕಿರೋ ಕೆಲವು ಪ್ರಾಕ್ಟಿಕಲ್ ಸ್ಟೆಪ್ಸ್ಗಳನ್ನ ನೋಡೋಣ. ಉದಾಹರಣೆಗೆ ನೋಡಿ, ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಫೋನ್ ನೋಡೋ ಬದಲು ಒಂದು 10 ನಿಮಿಷ ನಮಗೋಸ್ಕರ ಮೀಸಲಿಡೋದು. ಆರಾಮಾಗಿ ಕೂತು ಆಳವಾದ ಉಸಿರಾಟ ಮಾಡ್ಬೋದು ಅಥವಾ ಸಣ್ಣದಾಗಿ ಧ್ಯಾನ ಮಾಡ್ಬೋದು. ರಾತ್ರಿ ಮಲಗೋ ಮುಂಚೆ ಆ ದಿನದಲ್ಲಿ ನಾವು ಕೃತಜ್ಞರಾಗಿರೋ ಒಂದು 3 ವಿಷಯಗಳನ್ನ ಬರೆದಿಡೋದು. ನೋಡಿ, ಇವು ತುಂಬಾ ಸಣ್ಣ ಸಣ್ಣ ಅಭ್ಯಾಸಗಳು, ಅದೇ ಮನಸ್ಸಿನ ಮೇಲೆ ಇವು ಬೀರೋ ಪರಿಣಾಮ ಮಾತ್ರ ತುಂಬಾನೇ ದೊಡ್ಡದು. ಇಲ್ಲಿ ಮಧ್ಯಮ ಮಾರ್ಗ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಕಾನ್ಸೆಪ್ಟ್. ಇದರ ಅರ್ಥ ಜೀವನದಲ್ಲಿ ಯಾವುದೂ ಅತಿರೇಕಕ್ಕೆ ಹೋಗ್ಬಾರ್ದು. ಅತಿಯಾದ ಕೆಲ್ಸನೂ ಬೇಡ, ಅತಿಯಾದ ವಿಶ್ರಾಂತಿನೂ ಬೇಡ. ಅತಿಯಾಗಿ ತಿನ್ನೋದು ಅಥವಾ ಅತಿಯಾಗಿ ಉಪವಾಸ ಮಾಡೋದು ಎಲ್ಲವೂ ಅಪಾಯಕಾರಿ. ಈ ಬ್ಯಾಲೆನ್ಸ್ ಅಂದ್ರೆ ಈ ಮಧ್ಯಮ ಮಾರ್ಗವನ್ನ ಹಿಡಿಯೋದೇ ಆರೋಗ್ಯಕರ ಜೀವನದ ಸೀಕ್ರೆಟ್. ಇವತ್ತು ಟೆಕ್ನಾಲಜಿ ನಮ್ಮನ್ನ ಕನೆಕ್ಟ್ ಮಾಡಿದೆ ನಿಜ, ಆದ್ರೆ ಎಲ್ಲೋ ಒಂದು ಕಡೆ ನಮ್ಮನ್ನ ಒಂಟಿ ಕೂಡ ಮಾಡಿದೆ. ಇದನ್ನ ಸರಿಪಡಿಸೋಕೆ ಏನ್ ಮಾಡ್ಬೋದು? ವಾರಕ್ಕೆ ಒಂದೇ ಒಂದು ದಿನ ಫ್ಯಾಮಿಲಿ ಜೊತೆ ಗ್ಯಾಜೆಟ್ ಫ್ರೀ ಟೈಮ್ ಕಳೆಯೋದು, ಅಕ್ಕಪಕ್ಕದವ್ರ ಜೊತೆ ನಾಲ್ಕು ಮಾತಾಡೋದು ಅಥವಾ ಯಾವುದಾದ್ರೂ ಸಮಾಜ ಸೇವೆ ಮಾಡೋದು, ಇವೆಲ್ಲ ನಮ್ಮ ಸಂಬಂಧಗಳನ್ನ ಮತ್ತೆ ಗಟ್ಟಿ ಮಾಡುತ್ತೆ. ಇದೆಲ್ಲ ಬರೀ ನಮ್ಮ ವೈಯಕ್ತಿಕ ಜೀವನಕ್ಕೆ ಮಾತ್ರ ಸೀಮಿತ ಅಲ್ಲ, ನಮ್ಮ ಪ್ರೊಫೆಷನಲ್ ಲೈಫ್ನಲ್ಲೂ ಈ ಪ್ರಾಚೀನ ಜ್ಞಾನವನ್ನ ಬಳಸಬಹುದು. ಒಂದು ಸೂಪರ್ ಎಕ್ಸಾಂಪಲ್ ಅಂದ್ರೆ ಕಾರ್ಪೊರೇಟ್ ಟ್ರೈನಿಂಗ್ನಲ್ಲಿ ಎಂಪ್ಲಾಯೀಸ್ಗೆ ನೈತಿಕ ಮೌಲ್ಯಗಳನ್ನ ಹೇಳ್ಕೊಡೋಕೆ ಪಂಚತಂತ್ರದ ಕಥೆಗಳನ್ನ ಬಳಸೋದು. ನೋಡಿ, ಇದೆಷ್ಟು ಕ್ರಿಯೇಟಿವ್ ಆಗಿದೆ ಅಲ್ವಾ? ವಿಷಯ ಕೂಡ ಇಂಟ್ರೆಸ್ಟಿಂಗ್ ಆಗುತ್ತೆ, ಪರಿಣಾಮಕಾರಿಯಾಗಿಯೂ ಇರುತ್ತೆ.
ಹಾಗಾದ್ರೆ ಈ ಎಲ್ಲಾ ಮಾತುಕತೆಯಿಂದ ನಾವು ಕಲಿಬೇಕಾದ ಕೊನೆಯ ಪಾಠವಾದ್ರೂ ಏನು?
ಈ ಪುಸ್ತಕದ ವಿಮರ್ಶೆಯಲ್ಲಿ ಬರುವ ಈ ಒಂದು ಸಾಲಿದೆಯಲ್ಲ, ಇದು ಎಲ್ಲವನ್ನೂ ಹೇಳ್ಬಿಡುತ್ತೆ. ಇದು ನಮ್ಮ ಪ್ರಾಚೀನ ಜ್ಞಾನವನ್ನ ಒಂದು ಕನ್ನಡಿಗೆ ಹೋಲಿಸುತ್ತೆ. ಯಾಕಂದ್ರೆ ಇವತ್ತಿನ ನಮ್ಮ ಎಷ್ಟೋ ಸಮಸ್ಯೆಗಳಿಗೆ ಉತ್ತರಗಳು ಈಗಾಗಲೇ ನಮ್ಮ ಹಿರಿಯರು ಹೇಳ್ಕೊಟ್ಟ ಪಾಠಗಳಲ್ಲಿ ಅಡಗಿವೆ ಅಂತ ನಮಗೆ ನೆನಪಿಸುತ್ತೆ. ನೋಡಿ, ನಮ್ಮ ಸಮಸ್ಯೆಗಳು ಹೊಸತರ ಕಾಣಿಸಬಹುದು, ಆದ್ರೆ ಅವುಗಳ ಮೂಲ ಹಳೆಯದ್ದೇ. ಹಾಗಾಗಿ ಉತ್ತರಗಳು ಕೂಡ ನಮ್ಮ ಪ್ರಾಚೀನ ಜ್ಞಾನದಲ್ಲೇ ಇವೆ. ನಾವು ಮಾಡ್ಬೇಕಾಗಿರೋದು ಇಷ್ಟೇ, ಆ ಕನ್ನಡಿಯಲ್ಲಿ ನಮ್ಮನ್ನ ನಾವು ಸರಿಯಾಗಿ ನೋಡ್ಕೊಡೋದು.
ಹಾಗಾದ್ರೆ ಈ ಮಾತುಕಥೆಯ ಕೊನೆಯಲ್ಲಿ ಒಂದು ಪ್ರಶ್ನೆ. ಯೋಚನೆ ಮಾಡಿ. ಅದು ಯೋಗ ಇರಬಹುದು, ಧ್ಯಾನ ಇರಬಹುದು, ಆಯುರ್ವೇದದ ಒಂದು ಸಣ್ಣ ನಿಯಮ ಇರಬಹುದು, ಅಥವಾ ಏನೂ ಬೇಡ, ಸುಮ್ಮನೆ ಪ್ರಕೃತಿಯಲ್ಲಿ ಸ್ವಲ್ಪ ಸಮಯ ಕಳೆಯೋದು ಇರಬಹುದು. ನಮ್ಮ ಇವತ್ತಿನ ಜೀವನಕ್ಕೆ ಒಂದು ಹೊಸ ಅರ್ಥ ಕೊಡಬಲ್ಲ ಆ ಒಂದು ಪ್ರಾಚೀನ ಅಭ್ಯಾಸ ಯಾವುದಾಗಿರಬಹುದು? ಈ ಪ್ರಶ್ನೆಗೆ ಉತ್ತರ ಬಹುಶಃ ನಮ್ಮಲ್ಲೇ ಸಿಗಬಹುದು.